ನಾನು ಹೇಳ್ದೆ, ನಾನು ಈ ನನ್ನ ಮಗನಿಗೆ ಅವ್ನು ಕೊಡ್ಬೇಕಲ್ಲ ಕಾಸು ಅಂದ್ರು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಲ್ಲ, ನೋಡೋ ಯಾವ ಕೆಲಸ ಮಾಡ್ದ ಅಂದ್ಬಿಟ್ಟು.
ನನಗೇನವ ಗೊತ್ತು ಈ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಯಾರಿಗೋ ಎಮರ್ಜೆನ್ಸಿ ದುಡ್ಡು ಕೊಡಬೇಕು ಅಂತ ಹೇಳಿದ್ಕೆ ನಾನು ಕೊಟ್ಟಿದ್ದು, ಇಲ್ಲಾಂದ್ರೆ ನಾನೇ ಕೊಡ್ತಿದ್ದೆ.
ಅಲ್ಲ, ಅವ್ನು ಕಲಿಯೋ ಕಲ್ತಿರೋ ಬುದ್ಧಿಗಳ್ನ ಬಿಡಕ್ಕಿರೋದು ಮರೆಯ, ಹಿಂಗ ಬುದ್ಧಿ ಕಲಿಯೋದು. ಅಲ್ಲ, ಇನ್ನೂ ಮಾತಾಗಿಲ್ಲ ಕತ್ತಾಗಿಲ್ಲ, ಕರ್ಕೊಂಡು ಒಂದು ರೌಂಡ್ ಸುತ್ತಿಸ್ಕೊಂಡು ಚೂಡಿದಾರ ಮೊಬೈಲ್ ಫೋನು ಎಲ್ಲನೂ ಈಗಲೇ ತಕೊಟ್ಟಿರೋ ನೀವು. ನಾಳೆ ದಿವಸಕ್ಕೆ ಇವ್ನು ಇಟ್ಟಾಕ ನಮ್ಮನ್ನ ಅವಳು ಮಾತು ಕಟ್ಕೊಂಡು ಅವಳು ಹೆಂಗೆ ಹೊಂಟೋದ್ಲು ಅವಳು ಬಿಲಂಗಿತ್ತಿ ಅವಳು. ಇನ್ನು ಮಾತಾಗಿಲ್ಲ ಕತ್ತಾಗಿಲ್ಲ, ಏನೋ ಎಂಗೇಜ್ಮೆಂಟ್ ಆಗದೆ ಕಣೋ, ಹೋಗ್ಬಿಟ್ಟು ಬರ್ಲಿ ಅನ್ನಂಗಿದ್ದದ. ಒಂದ್ಸತಿ ಹೋಗಿ ನೋಡಿದ ತಕ್ಷಣ ಇವಳು ಹೋಗಿ ಬೆಲ್ಲ ತೆಗಿಸ್ಕೋಬೋದಾಗಿದ್ದು, ತೆಗಿಸ್ಕೋಬೇಕಾ ಇವಳು? ಅದ್ರಲ್ಲೇ ಗೊತ್ತಾಯ್ತು ಇವಳು ಅಂತವಳು ಇವಳು ಅಂತ, ಎಷ್ಟು ಮಟ್ಟಿಗೆ ಸಂಸ್ಕಾರ ಕಲ್ತಾವಳೆ ಅಂದ್ಬಿಟ್ಟು.
ಏನೀಗ ಬೇಡ ಅಂದ್ರೆ ಬೇಡ ಬಿಡು, ಕಿತ್ತಾಕಾಯ್ತದೆ ಮದುವೆಯ. ಈಗೇನ ಈಗ ಹೋಗಿ ನೋಡಿದ ತಕ್ಷಣ ಮದುವೆ ಮಾಡ್ಕೊತೀವಿ ಅಂತ ಹೇಳಿದವ.
ಅದಕ್ಕೆ ಯಾಕಂದ್ರೆ ನಾನು ಅಷ್ಟೇ, ಈಗ ನಾನು ಒಂದ್ಸತಿ ಹೋದು, ನೀನು ಒಂದ್ಸತಿ ಹೋಗಿದ್ದಿ. ಈಗ ಅದಕ್ಕೆ ಇವಳು ಫೋನ್ ಮಾಡಿದ್ಲು, ಯಾರು ಜಾನಕಿ. ಅದಕ್ಕೆ ಹಿಂಗಿಂಗೆ ಗುಟ್ನಲ್ಲಿ ಇವ್ರು ಅವರ ಮಾಡ್ಕೊತ ಕುಂತವ್ರೆ, ತೋರಾಕ್ತವ್ರು ಒಂದು ಮಾತು ಕೇಳಲಿಲ್ಲ. ಇಷ್ಟೆಲ್ಲ ಆದಮೇಲೆ ಬೆಳಕನದಕ್ಕೆ ನಾಳೆ ದಿಸ್ಕುದು ಸರಿ ಬರೋಕಿಲ್ಲ. ಇವನು ಈಗಲೇ ಈ ಥರ ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡು ಸುತ್ತಿಸ್ಕೊಂಡು ನಿಂತಾನಲ್ಲ, ಇವೆಲ್ಲ ಲಕ್ಷಣ ಅಲ್ಲ. ಆ ಹುಡುಗಿ ನೋಡಿದ್ರು ಯಾಕೋ ನನಗೂ ವಾತಾವರಣ ಸರಿ ಅನ್ಸಕ್ಕಿಲ್ಲ. ಅವು ನನಗೆ ರಬಾಜಿ ಹಂಗೆ ಕಾಣ್ತಾಳೆ, ನಾಳೆ ದಿವಸಕ್ಕೂ ನಿಮ್ಮ ಮನೆ ಹಾಳು ಮಾಡ್ಬಿಡ್ತಾಳೆ, ಬೇಡ ಬೇಡ ಅಂತ ಅವಳು ಜಾನಕಿ ಹಂಗಂದ್ಲು, ಮಗ ನಿಮ್ಮ ಅತ್ತೆ ಹಂಗಂತು ಸರಿಯಾ. ಅದಕ್ಕೆ ನಾನುವೇ ನೀವು ಬರ್ಲಿ ಕೇಳ್ಬಿಟ್ಟು ನಾನು ಯಾವ್ದಕ್ಕೂ ಹೇಳ್ತೀನಿ ಅವ, ಆಮೇಲಿಂದ ನೀನು ಬೇಕಾರೆ ಅದೇನು ಹೇಳುವೆ ನೀನು ಅಂದ್ಬಿಟ್ಟು ಹೇಳ್ ಕಳ್ತೀನಿ. ಈಗ ನಾನು ಫೋನ್ ಮಾಡ್ತೀನಿ ಆಯ್ತಾ? ಅವನ್ನ ಅಶೋಕನ್ ಕೇಳೋದು ಬೇಡವಲ್ಲ.
ನೋಡು, ಅವರು ಇಷ್ಟೆಲ್ಲ ನಮ್ಮ ಕಾಣ್ದಂಗೆ ಈ ನಾಟಕ ಆಡಿದ್ಮೇಲೆ ಅವನು ನೀನು ಫೋನ್ ಮಾಡು ಜಾನಕಿಗೆ. ಫೋನ್ ಮಾಡಿಬಿಟ್ಟು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಕ್ಕೆ ಹೇಳ್ಬಿಡು, ಬೇರೆ ಕಡೆ ನೋಡ್ಕೋಬೇಕಂತೆ, ಅವರು ಬೇರೆ ಕಡೆ ನೋಡ್ಕೊಳಾರಂತೆ ಅಂತ. ಆಮೇಲೆ ಇದನ್ನ ಬಿಡಿದ ಕೇಳಕ್ಕೆ ಬರಲಿ, ಕೇಳಕ್ಕೆ ಬಂದಾಗ ನೋಡ್ಕೊಳಕ್ಕಾಯ್ತದೆ. ಇನ್ನೇನು
ಹಂಗಲ್ಲ ಕಣ್ಮವ, ನಾನು ಕೇಳ್ದಾನೆ ಹೇಳ್ದಾನೆ ಅದು ಹೆಂಗೆ ಕ್ಯಾನ್ಸಲ್ ಮಾಡಿದ್ರಿ ಅಂದರೆ?
ನಂಗೆ ಇಷ್ಟ ಆಗಿಲ್ಲ ಅಂತ ಅನ್ನೋದು ಕಣವ, ನಾನು ಹೇಳ್ತೀನಿ ನಂಗೆ ಇಷ್ಟ ಆಗಿಲ್ಲ ಕಲ ಹುಡುಗಿ, ಬೇರೆ ಕಡೆ ನೋಡೋದು ಬಿಡ್ಲ ಅಂತೀನಿ. ಈಗ ಇವ್ನು ಅನ್ಕೊಂಡವನೇ ಅವ್ನು ಹೋಗಿ ಕರ್ಕೊಂಡೋಗಿ ಸುತ್ತು ಸಾಕ ಹೋಗಿರೋದೆಲ್ಲ ಗೊತ್ತಿಲ್ಲ ಅಂತ ಅನ್ಕೊಂಡವನೇ ಅಲ್ವಾ. ಅವ್ನು ಹೆಂಗೆ ನಮಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾನೋ ನಮ್ಮ ನಾವು ಅಷ್ಟೇ ಅವ್ನು ಗೊತ್ತಿಲ್ಲ ಅನ್ನೋ ರೀತಿಲೇ ಅವ್ನು ಕರ್ಕೊಂಡೋಗಿರೋದು ಗೊತ್ತಿಲ್ಲ ಅನ್ನೋ ರೀತಿಲೇ ಹಿಂಗೆ ಕ್ಯಾನ್ಸಲ್ ಮಾಡೋದು. ಬಂದು ಕೇಳಿದಾಗ ಆಮೇಲೆ ವಿಚಾರಿಸ್ಕೊಳಕ್ಕೆ ಆಯ್ತದೆ. ಈಗ ಮೊದಲೇ ಒಂದು ಸ್ವಲ್ಪ ಮದುವೆಯಾಗಿ ಅವಳು ಯಾವಳ ಕೊಟ್ಕೊಬಂದು ಮನೆ ಹಾಳು ಮಾಡಿರೋದು ಸಾಕು. ಇದು ವಾತಾವರಣ ಇದು ಸರ್ಬರೋ ಲೆಕ್ಕ ಕಾಣ್ತಾ ಇಲ್ಲ. ಸರಿಯಾ? ಫೋನ್ ಮಾಡಿ ಹೇಳ್ಬಿಡು.
ಓ ಹೇಳ್ತೀನಿ ಬಿಡು, ನಾನುವೇ ನಿಮ್ಮೊಂದು ಮಾತು ಕೇಳೋದ ಅನ್ಕೊಂಡೆ ಇದ್ದಿದ್ದು. ಅಲ್ಲ ಕಣರುಣ, ನೀನು ದುಡ್ಡು ಕೊಟ್ಟದ ಇಪ್ಪತ್ತು ಸಾವಿರ ರೂಪಾಯಿ ಕಂಡೋರ್ ತಿನ್ಸಕ, ಈಗ ಅವಳು ಫೋನ ವಾಪಸ್ ಕೊಟ್ಟಂಗೆ ಆಯ್ತಾ?
ಯಾಕವ ಕೊಡಲ್ಲ? ಮಾತು ನಮ್ಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ಕೊಡಲೇಬೇಕು. ಹೋಗಿ ಇಸ್ಕೊಬತ್ತಾನೆ ಬಿಡಿ, ನೋಡೋದು ಏನಂತಾನೆ ಅಣ್ಣ.
ನನ್ನ ಮಗ ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ಇವತ್ತು ನಮ್ಮ ಮನೆ ಹಿಂಗೆ ಆಗಂಗಿಲ್ಲ ಕಣಪ್ಪ, ನಮ್ಮ ಮನೆ ಹಿಂಗಾಗಂಗಿಲ್ಲ. ಮದುವೆ ಮಾಡ್ಕತೀನಿ ಸೋಮೇನ ಅಂದ್ಬಿಟ್ಟು ಒಪ್ಕೊಂಡಾಗ ನಾಟ್ಕಾಡಿ ನೂರು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಗಂಟ್ಲುವೆ ಚಿನ್ನ ಮಾಡಿಸ್ಕೊಂಡ. ನನಗೆ ಅದೇ ಬೇಕು, ಬ್ಯಾಸ್ಲೆಟೇ ಬೇಕು, ಚೈನೇ ಬೇಕು, ಅದೇ ಬೇಕು, ಉಂಗ್ರನೇ ಇಷ್ಟಪ್ಪನೇ ಬೇಕು, ಹತ್ತು ಗ್ರಾಮ್ ಉಂಗುರ ಬೇಕು, ಹಂಗೆ ಹಿಂಗೆ ಅನ್ಕೊಂಡು ಮಾಡಿಸ್ಕೊಂಡ. ಮಾಡಿಸ್ಕೊಂಡು ಈಗೇನಾಯ್ತು, ಒಂದು ಗ್ರಾಮ್ ಚಿನ್ನ ಇಲ್ದಂಗೆ ನಾನು ಕಳ್ಕೊಬಂದು ನಿಂತವನೆ. ಓಲಿ ತೆಗೆ ಅನ್ಕೊಂಡು ನಿನ್ನ ಮಾತು ಕಟ್ಕೊಂಡು ನಾವು ಮನೆ ಒಳಗೆ ಸೇರ್ಸ್ಕೊಂಡಿದ್ಕೆ ಇವತ್ತು ಇವನು ಕಾರ್ದಾನೆ ಅವರ ಮಸಿ ತಕೊಂತವನೆ. ದುಡ್ಡು ಬಿಟ್ಟು ಬಿದ್ದಿದ ಈ ನನ್ನ ಮಗನಿಂದ ಇವನಿಗೆ ನಮ್ಮ ಮನೆನೇ ಹಾಳು ಮಾಡ್ತಾ ಕುಂತವನಲ್ಲ, ಗುಡ್ಸಿ ಗುಂಡತ್ರ ಮಾಡಿದ್ನಲ್ಲ ಲೋಪರ್ ನನ್ನ ಮಗ. ಇನ್ನೂ ಬುದ್ಧಿ ಕಲಿತಲ್ವಲ್ಲ. ನಾನು ಒಂದ್ ಕಡೆ ನನ್ನ ಮಗನಿಗೆ ಮದುವೆ ಮಾಡಬಾರ್ದು, ಯಾವ್ದು ಮಾಡಬಾರ್ದು, ಸುಮ್ ಸುಮ್ಮನೆ ನಿಂತ್ಕೊಳ್ಳಿ ಇವನು ಅಂತ ಸುಮ್ಮನೆ ಇದ್ಬಿಟ್ಟಿದ್ರೆ ನಾವು ಸರಿಯಾಗಿರೋದು. ಇವ್ನಿಗೆ ಅಂತೆ ಅವರ ಅವ ನೋಡ್ಕೊ ಬಂದಿನಿ, ಇಷ್ಟ ಆಗದೆ ನಿಮ್ಗೆ ಒಪ್ಪಿಗೆ ನಾನು ಆಯ್ತಿರಿ ಅಂದಾನೆ ಬಿಟ್ಟು ಕರ್ಕೊಂಡೆ ತಿರ್ಗಕ್ಕೆ ಹೋಗಿದ್ದೆ ಇವನು. ಕರ್ಕಕ್ಕೆ ಕರ್ಕೊಂಡು ಯಾಕೆ ತಿರ್ಗಕ್ಕೆ ಹೋಗಿದ್ದೆ ಇವನು? ಕರ್ಕೊಂಡೋಗಿ ತಿರ್ಕೊಂಡು ಬಂದು ಹಿಂದ್ಗಡೆ ಇತ್ಲು ಬಾಕ್ಲ ಇಲ್ದು ಒಳಗೆ ಬಂದಂತೆ ನೋಡು, ಅವಳೆ ಅಂತ ಇರ್ಬೇಕು ಅಂತ. ಥೂ, ಬೇಡ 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 ಬೇಡ, ಇದು ಯಾಕೆ ವಾತಾವರಣ ಸರಿ ಬತ್ತಿಲ್ಲ. ಇದು ಈಗಲೇ ಇಷ್ಟು ಅಂದಮೇಲೆ ಮುಂದಕ್ಕೆ ಭಾಳ ಕಷ್ಟ ಆಯ್ತದೆ. ಫೋನ್ ಮಾಡಿಸ್ಬಿಟ್ಟು ಹೇಳ್ಬಿಡ್ತೀನಿ ಕಣ್ರಿ.
ಸರಿ ಬಿಡು ಆಯಿತು, ಸರಿ ಬಿಡು ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ಫೋನ್ ಮಾಡಿ ಹೇಳ್ಬಿಡು ಇಷ್ಟ ಇಲ್ಲ ಅಂದ್ಬಿಟ್ಟು.
ಅಷ್ಟೇ ಕಣ್ರಿ, ನಾನಂತೂ ನನ್ನ ತೀರ್ಮಾನನೂ ಅಷ್ಟೇ. ಫೋನ್ ಮಾಡಿ ಹೇಳ್ತೀನಿ ನಂಗೆ, ನಾವು ಹೇಳಿವಿ ಅಂದ್ಬಿಟ್ಟು ಅವ್ಳು ಹೇಳ್ಬಿಡ್ಲಿ ಬಿಡಿ, ಜಾನ್ಕಿಗೆ ಹೇಳ್ತೀನಿ ನಾನು.
ಸರಿ ಫೋನ್ ಮಾಡು, ಫೋನ್ ಮಾಡ್ಬಿಟ್ಟು ಮಾತಾಡು.
ಹಲೋ ಹಲೋ, ಹೇಳಕ್ಕೆ ಏನು ಮಾಡ್ತಿದ್ದಿ? ಏನಿಲ್ಲ ಕತೆ, ಹೇಳಕ್ಕೆ ಅಡುಗೆ ಮಾಡ್ತಿದ್ದೆ ಕಣ. ಅದೇ ಈಗ ನಿಮ್ಮ ಅಣ್ಣನೂ ಅರುಣು ಬಂದರು ಇಲ್ಲೇ ಅವರೇ. ಕೇಳ್ದೆ ಹಿಂಗೆ ಈ ತರಕಿ ಥರ ಕಣ್ರಿ, ಹಿಂಗೆ ಮಾಡೋರೆಲ್ಲ ಸರಿಯಾ ಏನು, ಹಿಂಗಾದ್ರೆ ಹಂಗೆ ಹಿಂಗೆ ಅಂತ ಕೇಳಿದೆ. ಅದಕ್ಕೆ ಇಷ್ಟೆಲ್ಲ ಆದಮೇಲೆ ಹೇಳ್ದಂಗೆ ಕೇಳ್ದಂಗೆ ಈಗಲೇ ತಿರ್ತಾ ಕೂತಾರಲ್ಲ, ಆಮೇಲೆ ನಾಳೆ ದಿವಸಕ್ಕೆ ಏನೋ ಎಂತೋ ಬೇಡ ಬೇಡ, ಜಾನಕಿ ಫೋನ್ ಮಾಡಿ ಹೇಳ್ಬಿಡು, ಅವರು ಮಾಡಕ್ಕಿಲ್ವಂತೆ ಅಂದ್ಬಿಟ್ಟು ಈ ಬರೀ ಮಾಡಕ್ಕಿಲ್ವಂತೆ ಮದುವೆಯ ಅಂದ್ಬಿಟ್ಟು ಹೇಳ್ಬಿಡು ಅಂತ ಅಂತದೇವ. ಹೇಳ್ಬಿಡು ನೀನು ಹೋಗ್ಬಿಟ್ಟು, ಈ ಬರೀ ಅವ್ರು ಮದುವೆ ಮಾಡಕ್ಕಿಲ್ವಂತೆ ಅಂದ್ಬಿಟ್ಟು ಏನಾರು ಬೇರೆ ಕಡೆ ಗಂಡು ಬಂದ್ರೆ ತೋರಿಸ್ಬೇಕಂತೆ, ಎಲ್ಲಾರು ಮಾಡ್ಕೊಳ್ಳಿ ಅವರು ಹಂಗೆ ಅಂದ್ಬಿಡವ ಹುಸಿ ನೀನು. ಅದೇ ಹಾಕ್ಬೇಕು ಮೊದಲೇ ಈಗಲೇ ಸರಿಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ತಲೆ ಕಟ್ಟಾಕೋದು? ಅದಕ್ಕೆ ತಾನು ನಾನು ಹೇಳಿದ್ದು ಅದಕ್ಕೆ ಆ ಸಾವಾಸವೇ ಬೇಡ ಕಣದ್ಕೆ. ಇದು ಮೊದಲೇ ಕಲ್ಸಾಟ ಮೇಲೆ ಬೇಡ ಬೇಡ ಬೇಡ. ಅವಳು ಅದು ಹೆಂಗೆ ಹೋದ್ಲು ಅವಳು, ಅವ್ರು ಹೆಂಗೆ ಕಳ್ಸಿದ್ಲು, ಇವ್ನು ಹೆಂಗೆ ಕರ್ಕೊ ಹೋದ, ಅವೆಲ್ಲ ಸರಿ ಬರೋಕಿಲ್ಲ. ಅದಕ್ಕೆ ನನ್ನ ಮಾತ ಕೇಳಿ ನೀವು ಬೇಡ ಅಂತ ಹೇಳ್ಬಿಡ್ತೀನಿ ಬಿಡ್ರದಕ್ಕೆ ಬಿಡಿ. ಅವನ ಆಕ ಅಶೋಕನ್ಗೆ ಹೇಳಿದ್ರೆ ಅವ್ನಿಗೆ ಯಾಕೆ ಹೇಳಕ್ ಹೋದಿ ಬೇಡ ಅಂತ ಅನ್ನೋದು. ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ಅಂದರೆ ಅವ್ರ ಅಪ್ಪನ ಮ್ಯಾಗ ಕೇಳೋದು, ಅಪ್ಪ ಒಪ್ನಿಲ್ಲಕಲ್ಲ ಅದಕ್ಕೆ ಇನ್ಯಾಕೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ದು ಅಂತ ಅನ್ನೋದು. ಇವನು ಫೋನ್ ಕೊಡ್ಸಿರೋ ಸುದ್ದಿನೂ ಹೇಳ್ಬಾರ್ದು ಮಗ, ಯಾವುದು ಬೇಡ, ನಿನ್ನ ಸೊಸೆಗೂ ಅಷ್ಟೇ ಹಂಗಂತ ಅಂದ್ಬಿಡು. ಹಾಂ, ಏನು ಹೇಳ್ಬಿಟ್ಟಳು ಅಶೋಕ ಫೋನ್ ಮಾಡಿ ಕೇಳೋನು, ಏನಾದ್ರು ಹೇಳ್ಬಿಟ್ಟಾಳು ಗೊತ್ತಿಲ್ಲದಳಂಗೆ ಸುಮ್ಮನೆ ಇರಕ್ಕೆ ಕೇಳು, ಅದೇನು ಅದೇನಾದ್ರು ನೋಡೋಕ್ಕಾಯ್ತದೆ ಹಂಗಂತ ಅಂದ್ಬಿಡೋಕೆ ಹೋಗಿ, ಬೇಡ ಇಷ್ಟ ಇಲ್ಲ ನಮಗೆ ಅಂದ್ಬಿಟ್ಟು ಹೇಳ್ಬಿಡವ ನೀನು. ಸರಿ ಬಿಡೋದಕ್ಕೆ ಆಯ್ತು ಹೇಳ್ಬಿಡ್ತೀನಂತೆ, ನನಗೂ ಇಷ್ಟ ಆಗಿಲ್ಲ ಕತೆ. ತೂ ಹಾಳಾದ ಮುಂಡೆ ನಾನು ಆ ಹೆಣ್ಣು ಸೈಲೆಂಟಾಗಿತ್ತು, ಮನೆಯಿಂದ ಈಚೆಗೆ ಬತ್ತಿತ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಒಳ್ಳೆ ಬುದ್ಧಿ ಕಲ್ತವಳೆ ಅಂತ ತೋರಾಕಿದ್ದು ಕಣದ್ಕೆ. ಈ ಥರ ಬುದ್ಧಿ ಕಲ್ತವಳೆ ಅಂದ್ರೆ ನಾನು ತೋರಾಗ್ತಿದ್ನಕ ಅದಕ್ಕೆ ನನ್ನ ದೇವ್ರನಿಗೂ ತೋರಾಗ್ತಿದ್ದಿಲ್ಲ ಕಣದ್ಕೆ. ಇಂಥ ಬುದ್ಧಿ ಕಲ್ತವಳೆ ಅಂತ ನಮ್ಗೆ ಗೊತ್ತಿತ್ತಿಲ್ಲ. ಅಯ್ಯೋ ಕರ್ಮ, ಅದು ಏನು ಗೊತ್ತಾಯ್ಕಿಲ್ವತ್ಕೆ. ಒಟ್ಟಿಗೆ ಅಣ್ಣ ಏನಂತೂ ಅಣ್ಣ ಏನಂದದವ ಬೇಜಾರು ಮಾಡ್ಕೊಂಡು ಕೂತದೆ. ಪಾಪ ಅರುಣ್ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಅದು ಯಾರಿಗೋ ಸಾಲ ಕೊಡಬೇಕು ಅಂತ ಇಸ್ಕೊಂಡಿದ್ದಂತೆ. ಆ ಪೋ ಆ ದುಡ್ಡು ತಗೊಂಡೋಗಿ ಫೋನ್ ಕೊಡ್ಸಾನೆ ಅವ್ನು ಸೋಕಿ ನೋಡು. ಕಷ್ಟ ಕಷ್ಟ ಆದ್ರೆ ನನ್ನ ಮಗ ತಿಂಗಳ ಪೂರ್ತಿ ಕೆಲಸ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡಿ ಅವನಿಗೆ ಕೊಡೋದು. ಏನು ಮಾಡಿ ಏನು ಮಾತಾಡ್ರೆ ಮಾತುಗಳು ಬಂದ್ಬಿಡ್ತವೆ, ಸರ್ ಸರಿಯಾಗಿ ಉಗ್ದಿ ಕಳಿಸ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಏನು ಮಾಡಿ ಸಹಿಸ್ಕೊಂಡು ಸುಮ್ಮನೆ ಇರೋದು ನಾನು. ಅದಕ್ಕೆ ಕದ್ನ ಮಾಡ್ಕೊಬೇಡಿ, ಸುಮ್ಕಿರಿ ಮನೆ ಒಳಗೆ ಕದ್ನ ಮಾಡ್ಕೊಬೇಡಿ. ಅಯ್ಯೋ ಏನು ಮಾಡೋಕ್ಕಾಗದಕ್ಕೆ, ಎಲ್ಲರೂ ಒಂದೇ ಸಮ ಇದಾರ, ಈಗ ಐದು ಬೀಳು ಒಂದೇ ಹಾಕಿದಾವ ಹಂಗೆ ಅಲ್ವಾ, ಸುಮ್ಮನಿರಿ. ಆಯ್ತು ಕಣವ, ಹೇಳ್ಬಿಡವ, ಅದು ಯಾಕೆ ಬೇಕು ಹೇಳ್ಬಿಡು, ಎಲ್ಲಾರು ತೋರಿಸ್ಬಿಟ್ಟು ಯಾರಿಗಾರು ಮಾಡ್ಲಂತೆ ನಮ್ಗೆ ಯಾಕೆ. ಅಯ್ಯ ಅದೊಳ ಸರಿ, ಎಲ್ಲಾರು ಮಾಡ್ಕೊಳ್ಳೋದಕ್ಕೆ ನಮ್ಗೇನಂತೆ, ನಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ಮುಗೀತು ಬಿಡಿ, ತಲೆ ಕೆಡ್ಸ್ಕೊಂಡಿರಿ ನೀವು. ನಾನು ಹೇಳೋ ರೀತಿಲಿ ಹೇಳ್ತೀನಿ ನಾನು, ನೀವೇನು ತಲೆ ಕೆಡ್ಸ್ಕೊಬೇಡಿ ಅದಕ್ಕೆ ಸುಮ್ಮನಿರಿ. ಏನು ನಿಮ್ಮ ತಮ್ಮ ಉಗಿತಾ ಕುಂತದೆ ಹೇಳ್ದೆ, ಹಿಂಗೆ ಹಿಂಗೆ ಕಣ್ರಿ, ಹಿಂಗೆ ಹೋಗಿ ಫೋನು ಗೀನು ಎಲ್ಲನೂ ತೆಗಿಸ್ಕೊ ಬಂದಿದ್ದಾಳಂತೆ ಅಂತ ಹೇಳ್ದೆ. ಅದಕ್ಕೆ ಏನು ಬಾಯಿಗೆ ಬಂದಂಗೆ ಉಗಿತಾ ಕೂತಾರೆ ನಿಮ್ಮ ತಮ್ಮ. ನಿನಗೆ ಯಾಕೆ ಬೇಕಾಗಿತ್ತು ಅಲ್ಲವ? ನೀನು ಸರಿಯಾದವಳಕ್ಕಂದ್ಬಿಡು. ನೀನು ಇಂಥ ಬುದ್ಧಿಯ ಕಲಿಯೋದು ನೀನು ತೋರಾಕ್ಬಿಟ್ಟು ನಮ್ಮ ಅಕ್ಕನ ಮನೆ ಹಾಳು ಮಾಡಕ್ಕೆ ನಿಂತಿದೀಯ ನೀನು. ಅಂತೇಳು ಇಂತೇಳು ಅಂತ ಏನು ಹೊಸಿಯಲ್ಲ ನನಗೆ. ಬಾಯಿಗೆ ಬಂದಂಗೆ ಬೈತಾ ಕುಂತಾರೆ ಕಣಕ್ಕೆ. ಅಯ್ಯೋ, ನನಗೆ ಬೇರೆ ಅದೇನು ಉಗಿಸ್ಕೊಳ್ಳೋ ಹಣೆ ಬರ ಹೆಚ್ಚಾಗಿತ್ತೇನೋ, ಅದಕ್ಕೆ ನಾನು ತೋರಾಗ್ತೆ ಕಣೆ ಹೇಳಿ. ನನಗೆ ಇಂಥ ಬುದ್ಧಿ ಕಲ್ತಾರೆ ಅಂತ ದೇವ್ರನಿಗೆ ಅದಕ್ಕೆ ನಾನು ಸುಳ್ಳು ಹೇಳಕ್ಕಿಲ್ಲ. ನಾನು ಅನ್ನ ಉಂತ ಕುಂತೀನಿ, ನಿಜವಾಗ್ಲೂ ಸುಳ್ಳು ಹೇಳಕ್ಕಿಲ್ಲ ನಾನು. ಹ್ಞೂ, ದೇವ್ರನಿಗೂ ಒಳ್ಳೆ ಹುಡುಗಿ ಅನ್ಕೊಂಡಿದ್ದೆ. ಅವರು ನಂಗೆ ಕಲ್ತಾಳೆ ಇವಳು ಬುದ್ಧಿ ಅಂತ ಗೊತ್ತಿದ್ದಿಲ್ಲ ನನಗೆ. ಸರಿ ಆಯಿತು ಬಿಡವ, ಆಯಿತು ಹೋಗಿ ಹೇಳ್ಬಿಡು ಮಗ. ಹೇಳ್ಬಿಟ್ಟು ಏನಂದ್ಲು ಅಂದ್ಬಿಟ್ಟು ಫೋನ್ ಮಾಡು ಆಮೇಲೆ, ಆಯ್ತಾ? ಹ್ಞೂ, ಅದಕ್ಕೆ ಮಾಡ್ತೀನಿ ಬಿಡಿ. ಎಲ್ಲೋದ ಮಗ? ನಿಮ್ಮ ತಮ್ಮ ಹೊಲ್ತಕ್ ಹೋಗವ್ರೆ. ಅವನಿಗೂ ಹೇಳ್ಬಿಡು ಹಿಂಗೆ ಹಿಂಗೆ ಕಣ್ರಿ ಅಂತ ಹೇಳ್ದ. ಹೇಳ್ದೆ ಹೇಳಿದ್ಕೆ ಉಗಿಸ್ಕೊಂಡ ಚೆಂದಾಗಿ. ನಮ್ಮ ಅಕ್ಕನ ಮನೆ ಹಾಳು ಮಾಡಕ್ ನಿಂತಿದೀಯಾ, ಎಂತೆಂಥದ್ದು ತೋರಾಕ್ಬಿಟ್ಟು ನೀನು ಅಂತ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ದ ಕಣವ. ನಿನ್ನ ತಮ್ಮನಿಗೇನು ಮಾತು ಬರೀಕಿಲ್ವಾ? ನನಗೆ ಯಾಕಾರು ತೋರಾಕೋದು ನಂಗೆ ಆಗ್ಬಿಟ್ಟದೆ ಕಣದ್ಕೆ. ನಾನೇನೋ ಒಂದು ಒಳ್ಳೇದಾಗ್ಲಿ ಅಂತ ಅದಕ್ಕೆ ತೋರಾಕೋದು. ಯಾಕೆ ಸುಮ್ಮನೆ ನಾನು ಏನಾದ್ರೆ ಕೆಟ್ಟದಾಗ್ಲಿ ಅಂತ ತೋರಾಕದ್ವಾ? ಏನೋ ಒಂದು ಕಲ್ಯಾಣವಾಗಲಿ ಅತ್ತಾಗೆ ಅನ್ಕೊಂತಾನೆ ತೋರಾಕಿದ್ದು. ಆದ್ರೆ ಇವ್ರು ಇಷ್ಟ್ರ ಮಟ್ಟಿಗೆ ಮಿಕ್ ಮೇರ್ ಹೋಗಾರೆ ಅಂತ ನನಗೇನದ್ಕೆ ಗೊತ್ತು? ನಿನ್ನ ತಮ್ಮ ಏನು ನನಗೆ ಬೈತಾ ಕುಂತವ್ರಲ್ಲ. ಹೇಳ್ತೀನಿ ಬಿಡು ಅವನಿಗೆ, ಅವಳಿಗೆ ಯಾಕೆ ಮಾತಾಡಿಯಪ್ಪ ಅಂತ ಹೇಳ್ತೀನಿ ವಾ. ಈಗ ಹೋಗ್ಬಿಟ್ಟು ಹೇಳು, ಈ ಥರ ಈ ಥರ ಏನು ಹೇಳ್ಬೇಡ. ಹುಡುಗಿ ಇಷ್ಟ ಇಲ್ವಂತೆ, ಅವ್ರ ಮಾವನ್ಗೆ ಗಂಡಪ್ಪನಿಗೆ ಒಪ್ಪಿಗೆ ಆಗ್ಲಿಲ್ವಂತೆ, ಅವರು ಈ ಬಾರಿ ಮಾಡಕ್ಕಲ್ವಂತೆ ಮದುವೆಯ, ಅದೆಲ್ಲ ಮನೆಗೇನೆ ಕಟ್ಬೇಕಂತೆ, ಅದಕ್ಕೆ ಕ್ಯಾನ್ಸಲ್ ಮಾಡೋರೇನು ಬಿಡು ಹಂಗೆ ಅಂದ್ಬಿಟ್ಟು ಬಂದು ಏನಂದ್ರು ಅಂತ ಕೇಳ್ಕೊಂಡು ಬಂದು ಯಾವ್ದಕ್ಕೂ ನನಗೆ ವಿಷಯ ಹೇಳವ. ಹಾಂ ಹ್ಞೂ ಸರಿ ಬಿಡೋದಕ್ಕೆ ಆಯಿತು, ಹೇಳ್ತೀನಿ ಬಿಡಿ, ಮಾಡ್ತೀನಿ ಫೋನ ಬಂದ್ಬಿಟ್ಟು ಮಾಡ್ತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.